ಕುಡಿಯೋಣ ಲೈಫಲ್ಲಿ. ಆಕ್ಚುಲಿ ಇಷ್ಟು ದೂರ ಬಂದಿದ್ದೀನಿ, ಒಳ್ಳೆ ಬೀಚ್ ಇದೆ, ಒಂದು ಅದ್ಭುತವಾದಂತ ಸಿನಿಮಾ ಮಾಡೋಣ ಅಂತ ಬಂದಿದ್ದೀನಿ ಅಣ್ಣ. ಹೀರೋಯಿನ್ ಹುಡುಕ್ತಾ ಇದ್ದೀನಿ, ಯಾರೋ ಹೀರೋಯಿನ್ ಇದ್ದೀರಾ? ಹೀರೋಯಿನ್ ಎಲ್ಲ ಪರವಾಗಿಲ್ಲ, ಕೈ ಎತ್ತಿ ಮೇಕಪ್ ಮಾಡಿಸ್ತೀನಿ. ಏನಪ್ಪ ಹೆಣ್ಮಕ್ಳು ಮೇಕಪ್ ಬಗ್ಗೆ ಮಾತಾಡಿದ್ರೆ ಬೇಜಾನ್ ಕೋಪ ಮಾಡ್ಕೋತಾರೆ. ಅಕ್ಕ ಮೇಕಪ್ ಬಗ್ಗೆ ನಾ ಮಾತಾಡಲ್ಲ ಅಕ್ಕ. ಹೆಣ್ಣು ಅಂದ್ರೇನೆ ಸೌಂದರ್ಯ, ಹೆಣ್ಣು ಅಂದ್ರೇನೆ ಬ್ಯೂಟಿ, ಹೆಣ್ಣು ಅಂತಂದ್ರೇನೆ ಸೂಪರ್. ಆ ದೇವರೇ ನಿಮ್ಮನ್ನ ಅಂದವಾಗಿ ಸೃಷ್ಟಿ ಮಾಡ್ಬಿಟ್ಟವನೇ, ಹೌದಲ್ವಾ? ಬ್ಯೂಟಿ ಅಂದ್ರೇನೆ ನೀವು. ಆದ್ರೂ ಬ್ಯೂಟಿ ಪಾರ್ಲರ್ಗೆ ಯಾಕೆ ಹೋಯ್ತೀರೋ?
ಏಯ್,
ಬ್ಯೂಟಿ ಪಾರ್ಲರ್ಗೆ ಹೋಯ್ತೀರಾ, ಕಣ್ಣು ಬರಿಸ್ಕೊತೀರಾ, ಉಬ್ಬು ಬರಿಸ್ಕೊತೀರಾ, ಆದ್ರೂ ಫಿಲ್ಟರ್ ಹಾಕ್ಬಿಟ್ಟು ಫೋಟೋ ತಗೋತೀರಾ. ಆ ಬ್ರಹ್ಮನ್ ಮೇಲೂ ನಂಬಿಕೆ ಇಲ್ಲ, ಬ್ಯೂಟಿ ಪಾರ್ಲರ್ ಮೇಲೂ ನಂಬಿಕೆ ಇಲ್ಲ. ಅದೇ ನಮ್ ಗಂಡ್ ಮಕ್ಕಳು ನೋಡಿ, ಬೆಳಿಗ್ಗೆ ಎದ್ದು ಲಕ್ಸೋ ಲೈಫ್ ಬೈ ಸೋಪೋ ಒಂದ್ಸತಿ ಮುಖ ತೊಳೆಯೋದು, ಒಬ್ಬೊಬ್ರು ಶಾರುಖ್ ಖಾನ್ ಇದ್ದಂಗ ಅವ್ರೆ.
ಎಂತ ಇಲ್ಲ ಎಂತ ಇಲ್ಲ, ನೋಡಿದೀನಿ ನಾನು ಮಾರ್ರೆ ಈ ಶಾರುಖ್ ಖಾನ್ ಮುಖಕ್ಕ. ಆ ಯಾವಾಗ್ಲೂ ಸೂಪರ್ ಸಖತ್ತಾಗಿರೋ ಹುಡುಗಿರ ಬೇಕು, ಅವರು ಕಲರ್ರೇ ಇರ್ಬೇಕು, ಫಿಗರ್ರೇ ಇರ್ಬೇಕು.
ಸಖತ್ತಾಗಿರೋ ಹುಡುಗಿನೇ ನಮ್ ಹುಡುಗರು ಲವ್ ಮಾಡ್ತಾರೆ ಅನ್ನಂಗ್ ಇದ್ದಿದ್ರೆ ನಾನ್ ಯಾಕೆ ನಿನ್ ಮದುವೆ ಆಯ್ತಾ ಇದ್ದೆ?
ನೀವ್ ಮನೆಗ್ ಬರ್ತೀರಾ?
ಬರ್ತೀನಿ.
ಬನ್ನಿ.
ಹಾ
ಹಾ ಬನ್ನಿ ಬನ್ನಿ.
ಅಣ್ಣ, ಅದ್ಭುತವಾಗಿರೋ ಸಿನಿಮಾ ತೆಗೆಯೋಣ ಅಂತ ಬಂದಿದ್ದೀನಿ. ಮುನ್ನೂರ ಐವತ್ತು ಕೋಟಿ ಬಜೆಟ್ ಸಿನಿಮಾ. ನಿಜವಾಗ್ಲೂವೆ ನಮ್ಮ ಯೋಗೇಶ್ ಆಂಕರ್ ಯೋಗೇಶ್ ಅವರೇ ಪ್ರೊಡ್ಯೂಸರು. ಸಿನಿಮಾ ಹೆಸರು ಬಂದು ಕೂತ್ಕೊಂಡ್ ನೋಡಿ ಅಂತ. ಅದೇನಾದ್ರೂ ಸೂಪರ್ ಡೂಪರ್ ಹಿಟ್ ಆಯ್ತು ಅಂದ್ರೆ ಪಾರ್ಟ್ ಟೂ ಮಾಡ್ತಾ ಇದ್ದೀನಿ, ನಿಂತ್ಕೊಂಡ್ ನೋಡಿ ಅಂತ. ಅದು ಏನಾದ್ರು ಸೂಪರ್ ಡೂಪರ್ ಹಿಟ್ ಆಯ್ತು ಅನ್ಕೋ, ಏನು ಮನಿ ನಿನ್ನಿಷ್ಟ, ನೀ ಹೆಂಗಾರು ನೋಡ್ಕೋ ಅಂತ. ಈಗ ಅದಕ್ಕೆ ಆಡಿಷನ್ ಮಾಡೋಣ ಅಂತ ಬಂದೆ. ಈ ಊರಲ್ಲಿ ಅದ್ಭುತವಾದಂತ ಕಲಾವಿದರು ಇದಾರೆ ಅಂತ ಗೊತ್ತಾಯ್ತು. ಈ ಅಣ್ಣನ್ಗೆ ಒಂದ್ ಕ್ಯಾರೆಕ್ಟರ್ ಫಿಕ್ಸ್ ಮಾಡಿದ್ದೀನಿ, ಅಪ್ಪನ್ ಕ್ಯಾರೆಕ್ಟರ್. ಅದಕ್ಕೆ ಈಗ ಇನ್ನೊಂದ್ ಕ್ಯಾರೆಕ್ಟರ್ ಹುಡುಕ್ತಾ ಇದ್ದೀನಿ. ದಯವಿಟ್ಟು ಕಲಾವಿದರು ಎಲ್ಲರೂ ಇದ್ರು ಸರಿ ಬಂದು ಆಡಿಷನ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. First candidate come on.
ವರೆ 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 ಗಂಡ ವಯ್ಯಾರಿ ನಾನು, ಸುರ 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 ಮೊರ ಸಿಂಗಾರಿ ನಾನು, ಸಿರ ಸಿರ ಸಿರೆ ಉಟ್ಟ ನಿರೆಯು ನಾನು, ನರಿ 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 ಪಟ್ಟ ನಂದನೆ ಇನ್ನು ಅಂಗೈ ತಾಳಕ್ಕೆ ನನ್ನ ಬಳೆ ಸತ್ತಿದು ಚನ್ನ, ಬಲು ಬಿಂಕದ ನಡೆ ಬಿಂಕದ ನಡೆ ನನದು, ಮೂಗಿನಾಗೆ ನತ್ತು ಉಂಟು ನೋಡ ಸುಬ್ಬೆ, ಹಣೆ ಮ್ಯಾಗ ಚಾಂಗು ಉಂಟು ಅಲ್ವೇ ಸುಬ್ಬೆ.
ಏಯ್ ಹಲೋ,
Hi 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 hi.
ಯಾವ್ದ್ರಿ ಇದು? ಗಂಡು ಬತ್ತದ ಹೆಣ್ಣು ಬತ್ತದ ಅಂದ್ರೆ ಯಾವ್ದು ಸೆಂಟ್ರಲ್ ಬಂದ್ಬಿಟ್ಟಿದೆ. ಏಯ್ ನೀನ್ಯಾಕ್ ಬಂದಿದ್ಯಾ ಅಲ್ಲಿಗೆ?
ನಾನು ಆಡಿಷನ್ ಕೊಡಕ್ ಬಂದೀನಿ.
ಆಡಿಷನ್ ಕೊಡಕ್ ಬಂದಿದ್ಯಾ?
ಹಾ,
ಹಾ, ಅಯ್ಯೋ ನೀನು ಹಾಗ್ ನನ್ ಬೂಟ್ ತುರ್ಕುರೆ.
ಹ್ಮ್,
ಏನ್ ಮಾಡ್ತೀಯ?
ನೀವೇನ್ ಹೇಳ್ತೀರ ಅದೆಲ್ಲ ಮಾಡ್ತೀನಿ.
ಅಯ್ಯೋ ನಿನಗೇನು ಗೊತ್ತು ಅದನ್ನ ಮಾಡು ಸಾಕು.
ಹಾ ಮಾಮ, ಹತ್ತು ರೂಪಾಯಿ ಕೊಡು, ಹತ್ತು ರೂಪಾಯಿ ಕೊಡು.
ಹಾ ಮಾಡು. ಏಯ್ ಏನ್ ಭಿಕ್ಷೆ ಏನೋ?
ಮಾವ ಹೊಡಿಬೇಡ, ನೋವಾಗುತ್ತೆ.
ಯಾಕೆ ಮಾಡ್ದ ಅಂದ್ರೆ ನಿನಗೇನು ಗೊತ್ತು ಅದನ್ನ ಮಾಡು ಅಂದ್ರೆ ಏನ್ ಭಿಕ್ಷೆ ಬರ್ತಾ ಇದೀಯಾ? ಇಲ್ಲಿ ಡೈಲಾಗ್ ಹೇಳ್ಬೇಕು.
ಹಾ
ಆಡಿಷನ್ ಅಂದ್ರೆ ಗಂಡಸರು ಡೈಲಾಗ್ ಹಿಂಗೆ ಎದೆ ಎತ್ಕೊಂಡ್ ಹೇಳ್ಬೇಕು ಹಿಂಗೆ.
ಹ್ಮ್
ಅಯ್ಯಪ್ಪ ಜಾಸ್ತಿ ಎತ್ಬಿಡ ಮೂರ್ದು ಹೋಗ್ಬಿಟ್ಟದ. ಆ ಡೈಲಾಗ್ ಹೇಳ್ಬೇಕು, ಇದು ಪೌರಾಣಿಕ ಡೈಲಾಗ್ ಇದು.
ಓಕೆ.
ಏನಿ ಭುವನ ಶೃಂಗಾರದ ವೈಭವ ಹೇಳು.
ಏನಿ ಭುವನದ ಶೃಂಗಾರ ವೈ ಬಾವ,
ಏ ವೈಭವ ಅಲ್ಲ, ವೈಭವ.
ವಯ್ಯೋ ಬಾವ.
ವೈಭವ.
ಹಾ ಬಾ ಬಾವ.
ನಿಮ್ಮವ್ವ ಏನಂತ ಹುಟ್ಟಿಸ್ಬಿಟ್ಟ ಏನೋ?
ಮಾಮ ಹೊಡಿಬೇಡ, ನೋವಾಗತ್ತೆ.
ಯಾಕೆ ತೆಗೆದು ಹೊಡೆದು ಬಾಯ್ಲಿ. ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಹೇಳೋ.
ವಾವ್, ಎತ್ತ ನೋಡಿದರತ್ತ ಮಾಮ ಹತ್ತು ರೂಪಾಯಿ ಕೊಡು, ಹತ್ತು ರೂಪಾಯಿ ಕೊಡು, ಹತ್ತು ರೂಪಾಯಿ.
ಓ ಆ ಯಾವ ಯಾವ್ದು ಹತ್ತು ರೂಪಾಯಿ ಕೊಡು.
ಮಾವ ಹೊಡಿಬೇಡ,
ಏನು ಯಾಕೆ?
ಮಾವ ಹೊಡಿಬೇಡ.
ಏನು ಯಾಕೆ? ಏನು ಅವನ್ ಸಂಘಕ್ಕೆ ಸೇರ್ಕೊಂಡ್ರೆ?
ವಾ
ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿದೆ ಹೇಳು.
ಮಾವ ಒಂದ್ ನಿಮಿಷ.
ಏನು?
ಸೌಂಡ್ ಮಾವ ಸ್ವಲ್ಪ ಇಕೋ ಕಟ್ ಮಾಡಿ ಪೂರ್ತಿ.
ಹಾ ಹಾ ಮಾಡ್ತಾನೆ ಮಾಡು.
ಹಾ,
ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ.
ಎತ್ತ ನೋಡಿದರತ್ತ
ಸೂಪರ್. ಹಾ ಏಯ್ ಏನದು? ಉಮ್ಮ
ಅದೇ ಅಂದಲ್ಲ ಮುತ್ತು.
ಏ ತಗದು ಆ ಮುತ್ತಲ್ಲ, ಗುಂಡು ಗುಂಡು ಮುತ್ತು.
ಹ್ಮ್, ಎತ್ತ ನೋಡಿದರತ್ತ ಗುಂಡು ಗುಂಡು.
ಹಾ ಸೂಪರ್.
ಮಾವ ಹೊಡಿಬೇಡ.
ಏನು ಯಾಕೆ? ಏನ್ ಅರ್ಧ ಊರ್ನೇ ಸರಿ ಮಾಡ್ದೆ ಈಗ.
ಎಲ್ಲ ಹತ್ತು ರೂಪಾಯಿ ಕೊಟ್ಟವ್ರಿ.
ಏಯ್ ಬೇಡ, ಬೇರೆ ಹೇಳು. ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿದೆಯಲ್ಲ ಆ ಮಾಧವನ ಅರಮನೆ ಹೇಳು.
ಎತ್ತ ನೋಡಿದರತ್ತ
ಆ ಏಯ್
ಕಂಗೊಳಿಸುತ್ತಿರುವುದು ಆ ಮಂಜುನಾಥ ಮಾವನ ಮನೆ.
ಯಾರ ಮಂಜುನಾತ್ಮ? ಯಾರು ಮಂಜುನಾತ್ಮ?
ಅವರಲ್ವಾ?
ಬೇರೆಯವರು.
ಹಾ, ಆ ಕ್ಯಾಮ್ರಾ ಮಾಮನ ಮನೆ
ಅವನ ಮನೆ ಯಾಕೆ?
ಅವರು ಅಲ್ವಾ?
ಹಾ
ಈ ಮುಂದ್ ಕೂತ್ ಮಾವನ ಮನೆ.
ಅವ್ರ ಮಾವನ ಮನೆ ಯಾಕೆ?
ಹತ್ತು ರೂಪಾಯಿ ಕೊಡ್ತೀನಿ ಬಾ.
ಹತ್ತು ರೂಪಾಯಿ ಕೊಡ್ತೀನಿ ಬಾ. ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳ ಕಂಗೊಳಿಸಿದ ಆ ಮಾಧವನ ಅರಮನೆ.
ಅದೇ ಎತ್ತ ನೋಡಿದರತ್ತ
ಆ
ಮಾವ ಹೊಡಿಬೇಡ.
ಏನು ಯಾಕೆ?
ಇನ್ನೇನ್ ಮುಗೀತಾ ಬಂತು, ಇಡೀ ಊರೇ ಸೇರ್ಕತ್ತೀವಿ ಸಂಘಕ್ಕೆ. ಏಯ್, ಹಿಂಗೆಲ್ಲ ಹೇಳಿದ್ರೆ ಆಗಲ್ಲ, ಬೇರೆ ಡೈಲಾಗ್ ಹೇಳು.
ಹ್ಮ್.
ಓಕೆನಾ?
ಓಕೆ.
ಸಖತ್ತಾಗಿರೋದು ಹೇಳ್ಕೊಡ್ತೀನಿ.
ಹಾ.
ಒಬ್ರ ಆತಳ ವಿತಳ ಪಾತಾಳ ತಳ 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 ಎಲ್ಲ ಅಡಗಿದ್ರು ನಾನ್ ಬಿಡಲ್ಲ.
ಬಿಡಬೇಡ, ಹಿಡ್ಕೋ.
ಡೈಲಾಗ್ ಕಣ.
ಹೌದಾ?
ಹಾ ಹೇಳು.
ಹ್ಮ್.
ಯಾರು ನಿಮ್ಮ ಅವ್ವನ ಅದು?
ಆಹಾ.
ಡೈಲಾಗ್ ಹೇಳಬಿಡಿದೆ.
ಆ ಥಳ, ಈ ಥಳ, ಅಲ್ಲಿ ಅಕ್ಕ ಕುಂತಾಳ, ನನ್ನೂರ್ ಧರ್ಮಸ್ಥಳ.
ಹಾ ಹಾ
ಮಾವ, ಹೊಡಿಬೇಡ.
ಏನು ಯಾಕೆ ಇನ್ನೇನ್ ಸೇರ್ಸೆ ಬಿಟ್ರು ಕಣ ಪೂರ. ಏಯ್, ಈ ತರ ಎಲ್ಲ ಡೈಲಾಗ್ ಹೇಳಿದ್ರೆ ಬಹಳ ಕಷ್ಟ ಆಯ್ತದೆ. ನೀನ್ ಇಲ್ಲಿ ಕೂತಿರು, ನೆಕ್ಸ್ಟ್ ಯಾರು ಬಂದ್ರೆ ಸೆಲೆಕ್ಟ್ ಮಾಡ್ತೀನಿ.
ಓಕೆ.
ಓಕೆ, ಹೋಗ ಕಡೆ.
ಹತ್ತು ರೂಪಾಯಿ.
ಏಯ್ ಕೂತ್ಕ. ಯಪ್ಪ, ಫಸ್ಟೇ ಹಿಂಗ್ ಬಂದದೆ, ಇನ್ ಎರಡನೇದು ಹೆಂಗ್ ಬರ್ತದೋ ಏನೋ. ಎರಡನೇ ಕ್ಯಾಂಡಿಡೇಟ್ ಕಮಾನ್ ಅಲ್ಲಿ ಬರ್ತಾರ ನೋಡಿ.